ಅವರಿಗೆ ಶಾಕ್ ಕೊಡ್ತಾರಾ ಇಂಧನ ಸಚಿವ Sunil Kumar? ಆಗ್ಲೇ ನನ್ನ ಸಹೋದ್ಯೋಗಿ ಮೆನ್ಷನ್ ಮಾಡ್ತಿದ್ರು, DK Shivakumar ಕಾಲದ ಇಂಧನ ಹಗರಣ, ಆ ಹಗರಣವನ್ನ ಇವ್ರು ಕೆದಕ್ತಾರ? ಸೋಲಾರ್ ಹಗರಣ ಮತ್ತೆ ಮುನ್ನೆಲೆಗೆ ಬರುತ್ತಾ? Breaking news. ಅವರು ಕೊಟ್ಟಿರೋ ಉದ್ದೇಶನೇ ಇದು ಅಂತ. ಡಿಕೆಶಿ ಕಾಲದ ಹಗರಣವನ್ನ ಕೆದಕಿ ತೆಗಿಬೇಕಂತೆ, ಯಾವ ಮುಲಾಜು ಇಲ್ಲದೆ ತನಿಖೆ ಮಾಡ್ಬೇಕಂತೆ. ಇದೇ ಕಾರಣಕ್ಕೆ Sunil Kumarಗೆ ಇಂಧನ ಖಾತೆಯನ್ನು ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ ಐತೆ. ಯಾಕೆಂದ್ರೆ ಅದಕ್ಕೆ ಮುಂಚೆ DK ಅವ್ರ ಕಾಲ ಇತ್ತು, ಅದಾದ್ಮೇಲೆ ಯಡಿಯೂರಪ್ಪನವರೇ ಇಟ್ಕೊಂಡಿದ್ರು. ಅಫ್ಕೋರ್ಸ್ ಅದಾದ್ಮೇಲೆ ಕೂಡ ಆರೋಪಗಳು ಕೇಳಿ ಬರ್ತಾ ಇತ್ತು, ಅವ್ರ ಜೊತೆ ಇದ್ದಾರೆ, ಸೇರ್ ಮಾಡ್ತಿದ್ದಾರೆ, ಈ ತರದೆಲ್ಲ ಆರೋಪಗಳನ್ನು ಫೇಸ್ ಮಾಡಿದ್ರು. ಇದೀಗ ಸಂಘ ಪರಿವಾರದೊಬ್ಬರಿಗೆ ಅದನ್ನು ಕೊಡಬೇಕು ಅನ್ನೋದಿತ್ತು. ಹಾಗಾಗಿ ಕಾರ್ಕಳ ಭಾಗದ ಶಾಸಕರು Sunil Kumar ಅವರಿಗೆ ಒಂದು ಪ್ರಬಲವಾದಂತಹ ಖಾತೆಯನ್ನು ಕೊಟ್ಟಿದ್ದಾರೆ, ಅದು ಇಂಧನ ಖಾತೆ. ಸೋಲಾರ್ ಹಗರಣ, ಕೋಟಿ ಕೋಟಿ ಹಗರಣ, ಆ ಹಗರಣವನ್ನ ಕೆದಕಬೇಕು ಮತ್ತು ಅದಕ್ಕೆ ಪೂರಕ ದಾಖಲೆ ಇರಬೇಕು. ಅದೆಲ್ಲವನ್ನು ಕೂಡ ಹೊರಗೆ ತೆಗೆಯೋದಕ್ಕೆ ಅಂತಾನೆ ಸೋಲಾರ್ ಹಗರಣ ಆಯ್ತಲ್ಲ, ಎಲ್ಲವೂ ಕೂಡ ಅದನ್ನ Sunil Kumar ಅವರಿಗೆ ಕೊಟ್ಟಿದ್ದಾರೆ ಅನ್ನೋದು ಈಗಿರುವ ಇನ್ಸೈಡ್ ಸ್ಟೋರಿ. ಫಸ್ಟ್ ಟೈಮ್ ಮಂತ್ರಿ, ಆದ್ರೆ ಅವರು ಹೋಮ್ ಮಿನಿಸ್ಟರ್ ಆದ್ರು. ಗೃಹ ಖಾತೆ ಸಿಕ್ಕಿರೋದು ನನಗೆ ಖುಷಿಯಾಗಿದೆ, ಬಹಳ ದೊಡ್ಡ ಹೊಣೆಗಾರಿಕೆ ನಂದು ನನ್ನ ಮೇಲೆ ಮುಖ್ಯಮಂತ್ರಿಗಳು ಇರಿಸಿದ್ದಾರೆ, ಹೊರಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿಕೆ, ಬ್ರೇಕಿಂಗ್ ನ್ಯೂಸ್. ಹೌದು, of course law and order ಅಂದ್ರೆ ಅದು ದೊಡ್ಡ ಖಾತೆನೇ ಒಂದು ಸ್ಟೇಟ್ಗೆ. ಹೋಮ್ ಮಿನಿಸ್ಟರ್ ಆಗೋದು Araga Jnanendra first time minister ಆಗ್ತಿದ್ದಾರೆ. ಅವರಿಗೆ ಕೊಟ್ಟಿರೋದು ಹೋಮ್ ಮಿನಿಸ್ಟರ್ ಪೋಸ್ಟ್, ಗೃಹ ಖಾತೆ, ದೊಡ್ಡ ಖಾತೆ ಕೊಟ್ಟಿದ್ದಾರೆ. ಬಹಳ ಸಂತೋಷ ಆಗಿದೆ. ಗೃಹ ಇಲಾಖೆ ಬಹಳ ಸೂಕ್ಷ್ಮ ಇಲಾಖೆ. ಸಿಎಂ ಬೊಮ್ಮಾಯಿ ಅವರಿಗೆ ಧನ್ಯವಾದ ಹೇಳ್ತೀನಿ. ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಕೆಲಸ ಮಾಡ್ತೀನಿ. ಸಂಘ ಕೊಟ್ಟಂತಹ ಶಿಸ್ತು ಸಂಯಮ ಖಾತೆ ನಿಭಾಯಿಸೋದಕ್ಕೆ ನಂಗೆ ಹೆಲ್ಪ್ ಆಗುತ್ತೆ. ಎನ್ ಆರ್ ಪುರದಲ್ಲಿ ಗೃಹ ಸಚಿವ ಆರ್ ಜ್ಞಾನ ಅರಗ ಜ್ಞಾನೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನನಗೂ ಕೂಡ ಸಂತೋಷ ಆಗಿದೆ. ನನಗೆ ಗೊತ್ತಿಲ್ಲ, ಈಗಷ್ಟೇ ನನಗೂ ಕೂಡ ಸುದ್ದಿ ಬಂದಿದೆ, ಮೀಡಿಯಾದಲ್ಲಿ ನೋಡಿ ಹೇಳಿದ್ದಾರೆ. ನನಗೆ ಸಂತೋಷ ಆಗಿದೆ. ಬಹಳ ದೊಡ್ಡ ಖಾತೆಯನ್ನು ನನಗೆ ಕೊಟ್ಟಿದ್ದಾರೆ. ನನ್ನ ಮೇಲೆ ವಿಶ್ವಾಸ ಬಿಟ್ಟಂಥ ಎಸ್ ಬೊಮ್ಮಾಯಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಹೋ ಗೃಹ ಇಲಾಖೆ ಬಹಳ ಸೂಕ್ಷ್ಮದ ಇಲಾಖೆ ಅದು. ಹಾಗಾಗಿ ನಾನು ನಿರ್ವಹಿಸ್ಬೋದು ಅಂತೇಳಿ ಹೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅವರು. ಖಂಡಿತವಾಗೂ ಅವರ ಆಯ್ಕೆ ಹುಸಿಯಾಗದಿದ್ದ ಹಾಗೆ ನಾನು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತೇನೆ. ಈ ರಾಜ್ಯದ ರಕ್ಷಣೆ, ಜನರ ರಕ್ಷಣೆ, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಬಹಳ ದೊಡ್ಡ ಮಹತ್ತರವಾದಂಥ ಹೊಣೆಗಾರಿಕೆ ಇದೆ. ಖಂಡಿತವಾಗೂ ಇದನ್ನು ಯಶಸ್ವಿ ಮಾಡಲಿಕ್ಕೆ ನಾನೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ.
ಖಂಡಿತ ಇಲ್ಲ, ಯಾವ ನಿರೀಕ್ಷೆಗಳು ಇಲ್ಲ, ಏನೂ ಇಲ್ಲ. ಯಾವ ಖಾತೆ ಸಿಕ್ಕಿದ್ರು ನಿಭಾಯಿಸ್ತೀನಿ ಅಂತೇಳಿ ಹೇಳಿ ಮೊದಲಿಂದ ನಾನು ಹೇಳ್ತಾ ಬಂದಿದ್ದೆ. ಮೀಡಿಯಾದವ್ರು ಕೇಳಿದಾಗಲೂ ಕೂಡ ಯಾವುದು ಸಣ್ಣದು ದೊಡ್ಡದು ಅಂತ ಹೇಳಿ ನನಗೆ ಯಾವುದೂ ಇಲ್ಲ. ಯಾಕಂದರೆ ಆ ಖಾತೆಯನ್ನು ನಿಭಾಯಿಸುವಂಥ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ಖಾತೆಯೂ ಸಣ್ಣದು ಅಲ್ಲ, ಯಾವ ಖಾತೆ ದೊಡ್ಡದೂ ಅಲ್ಲ. ಹಾಗಾಗಿ ನಾನು ಅದನ್ನು ಯೋಚನೆ ಮಾಡಿದ್ದೆ. ಇವತ್ತು ನನಗೆ ಬಹಳ ದೊಡ್ಡ ಖಾತೆಯನ್ನೇ ಕೊಟ್ಟಿದ್ದಾರೆ, ಅತ್ಯಂತ ಮಹತ್ತರವಾದಂಥ ಖಾತೆಯನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಖುಷಿಯಾಗುತ್ತೆ. ನನ್ನನ್ನು ಗುರುತಿಸಿ ನನ್ನ ಪಕ್ಷ, ನನ್ನ ನಾಯಕರು, ವಿಶೇಷವಾಗಿ ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಎಲ್ಲರೂ ಕೂಡ ಹೀಗೆ ಯೋಚನೆ ಮಾಡಿ ನನಗೆ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗೂ ಸಮರ್ಥವಾಗಿ ಅವರೆಲ್ಲರ ಮಾರ್ಗದರ್ಶನದಲ್ಲಿ ಅದನ್ನ ನಿರ್ವಹಿಸ್ತೀನಿ. ಖಂಡಿತ ಸರ್, ನಾನು ಆರ್ ಎಸ್ ಎಸ್ನಲ್ಲಿ ಬೆಳೆದಿದ್ದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅದೇ ನನಗೊಂದು ಶಿಸ್ತು ಕಳಿಸಿದೆ, ನನಗೊಂದು ಯೋಗ್ಯತೆಯನ್ನು ಕೊಟ್ಟಿದೆ. ಜೀವನದಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತೇಳಿ ನೋಡುವಂಥ ಒಂದು ದೃಷ್ಟಿಕೋನವನ್ನು ಕೊಟ್ಟಿದೆ ಆರ್ ಎಸ್ ಎಸ್. ಹಾಗಾಗಿ ನಾನೊಬ್ಬ ನಿಮ್ಮ ಎದುರುಗಡೆ ನಿಲ್ಲೋ ಹಂಗಾಗಿದ್ದೀನಿ. ಆದ್ದರಿಂದ ಸಂತೋಷ ಆಗಿದೆ. ಖಂಡಿತ ಸವಾಲುಗಳು ಎಲ್ಲ ಇಲಾಖೆಯಲ್ಲೂ ಇದ್ದಾವೆ, ಹಾಗೆ ಇದರಲ್ಲೂ ಮಹತ್ತರವಾದಂಥ ಸವಾಲುಗಳಿದ್ದಾವೆ.